ಕೇಂದ್ರದ ಬಿಜೆಪಿಯವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಹೆಸರಿಗೆ ಕಳಂಕ ತರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಬಿ ಕಲ್ಲೇಶ್ ಅವರು ಇವಾಗ social welfare department additional director ಆಗಿದ್ದಾರೆ. ಅವಾಗ ST welfare department ಅಲ್ಲಿ ಇದ್ರು. ಅವ್ರನ್ನ ED officials enquiry ಕರೀತಾರೆ. ಕಲ್ಲೇಶ್ ಅವ್ರನ್ನ ಎನ್ಕ್ವೈರಿ ಕರೆದು 17 ಕ್ವಶನ್ಸ್ ಕೊಡ್ತಾರೆ ಕಲ್ಲೇಶ್ ಅವ್ರಿಗೆ. ಕಲ್ಲೇಶ್ ಅವರು ಈ 17 ಕ್ವಶನ್ಗೂ ನಮ್ಗೆ ಆನ್ಸರ್ ಮಾಡಿ ಅಂತ. ಅವಾಗ ಕಲ್ಲೇಶ್ ಅವರು 14 ಕ್ವಶನ್ಗೆ ಆನ್ಸರ್ ಮಾಡಿ ಇನ್ನು 3 ಕ್ವಶನ್ಗೆ ಸರ್ ನನಗೆ ಕೆಲವು ಫೈಲ್ಸ್ ಜೂನಿಯರ್ ಅಫಿಷಿಯಲ್ ಸಪೋರ್ಟ್ ತಗೊಂಡು ರಿಪ್ಲೈ ಕೊಡ್ತೀನಿ ಅಂತಾರೆ. ಆವಾಗ ಮನೋಜ್ ಮಿಟ್ಟಲ್ ಅಂಡ್ ಮುರಳಿ ಕನ್ನನ್ ಅಂತ ಇವರಿಬ್ರು ED officers, Manoj Mittal and Murali Kannan ಅಂತ. ಆಗ ಮಿಟ್ಟಲ್ ಅನ್ನೋ ED officer B Kallesh ಅವ್ರಿಗೆ ಹೇಳ್ತಾರೆ, ನೀನ್ CM ಹೆಸರು ಹೇಳ್ಬೇಕು, CM ಇಂದ ಪ್ರೆಷರ್ ಇದೆ ಅಂತ ಹೇಳಬೇಕು, ನಮಗ್ ಬರ್ಕೊಡ್ಬೇಕು, ನೀನ್ ಬರ್ಕೊಡ್ಲಿಲ್ಲ ಅಂದ್ರೆ ನಿನ್ಗೆ 2 ವರ್ಷ ಬೇಲ್ ಸಿಗದಂಗ್ ಮಾಡ್ತೀವಿ, ನಿನ್ಗೆ 7 ವರ್ಷ ಶಿಕ್ಷೆ ಆಗಂಗ್ ಮಾಡ್ತೀವಿ ಅಂತ ಮಿಟ್ಟಲ್ ಅನ್ನೋ ED official Kallesh ಅವ್ರಿಗೆ ಥ್ರೆಟನ್ ಆಗ್ತಾರೆ. ಅವಾಗ ಕಲ್ಲೇಶ್ ಅವರು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ರ ಬಗ್ಗೆ FIR ಮಾಡ್ತಾರೆ. ಇದು FIR ಕಾಪಿಯಲ್ಲಿ ಉಲ್ಲೇಖ ಆಗಿರೋದು. ನಾನು ಸೆಂಟ್ರಲ್ ಬಿಜೆಪಿ ಲೀಡರ್ಶಿಪ್ಗೆ ಒಂದು ಕ್ವಶನ್ ಕೇಳ್ತೀನಿ, ಒಬ್ಬ ಅಹಿಂದ ನಾಯಕ ಯಶಸ್ವಿ ಮುಖ್ಯಮಂತ್ರಿ ಆಗೋದು ನಿಮಗಿಷ್ಟ ಇಲ್ವಾ? ಒಬ್ಬ ಅಹಿಂದ ನಾಯಕ 15 ಬಡ್ಜೆಟ್ ಮಂಡಿಸಿರೋದು ದೇಶದ ಇತಿಹಾಸದಲ್ಲಿ ಎಲ್ಲಾದ್ರೂ ಇದೆಯಾ? ಸಿದ್ದರಾಮಯ್ಯ ಸಾಹೇಬ್ರು ಕ್ಲೀನ್ ಸ್ಲೇಟ್, ಭ್ರಷ್ಟಾಚಾರ ಅನ್ನೋ ಪದ ಅವ್ರಿಗೆ ಗೊತ್ತಿಲ್ಲ, ಅವ್ರ ಡಿಕ್ಷನರಿಯಲ್ಲೂ ಇಲ್ಲ. ಅಂತ ಪ್ರಾಮಾಣಿಕ ವ್ಯಕ್ತಿಯ ಹೆಸರಿಗೆ ಕಳಂಕ ತರಬೇಕು ಅಂತ ಬಿಜೆಪಿ ಅವರು ಟ್ರೈ ಮಾಡ್ತಿದ್ದಾರೆ. ನಾನು ಬಿಜೆಪಿ ಅವ್ರಿಗೆ ಹೇಳ್ತೀನಿ, ನಿಮಗೆ ಸ್ಟ್ರೈಟ್ ಫೈಟ್ ಮಾಡೋ ದಮ್ಮು ತಾಕತ್ತು ಇಲ್ಲ. ಐಡಿಯಾಲಜಿಕಲಿ ಫೈಟ್ ಮಾಡಕ್ ನೀವ್ ಯಾರೂ ರೆಡಿ ಇಲ್ಲ. ವೈಯಕ್ತಿಕ ತೇಜೋವಧೆಗೆ ಇಳಿತೀರಾ, ಈ ತರ ಹೆಸರಿಗೆ ಕಳಂಕ ತರಕ್ ಪ್ರಯತ್ನ ಪಡ್ತೀರಾ. EDನ ITನ ದುರ್ಬಳಕೆ ಮಾಡಿಕೊಂಡು ಇವತ್ತು 175 ED cases ಅಲ್ಲಿ 125 ಕೇಸು ಕಾಂಗ್ರೆಸ್ ಅವ್ರ ಮೇಲೇನೆ ಇದೆ. I want to challenge the central leadership of the BJP. You people don't have a guts to touch the even single hair of the honourable CM Siddaramaiah ji. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಒಂದು ಕೂದಲನ್ನ ಟಚ್ ಮಾಡೋ ತಾಕತ್ ಕೂಡ ಸೆಂಟ್ರಲ್ ಬಿಜೆಪಿ ಅವ್ರಿಗಿಲ್ಲ. ಮಾನ ಮರ್ಯಾದೆ ಇದ್ರೆ ನಮ್ ಜೊತೆ ಸ್ಟ್ರೈಟ್ ಆಗಿ ಫೈಟ್ ಮಾಡಿ, ಐಡಿಯಾಲಜಿಕಲಿ ಫೈಟ್ ಮಾಡಿ. Thank you sir.